ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ರಾಯಚೂರು ತಾಲೂಕಿನ ಸರ್ಕಾರಿ ಪ್ರೌಢಶಾಲೆ ಉಡಮಗಲ್ ಖಾನಾಪುರದಲ್ಲಿ ವಿದ್ಯಾರ್ಥಿಗಳಿಂದ ವಿಶಿಷ್ಟ ರೀತಿಯಲ್ಲಿ ಶಿಕ್ಷಕರ ದಿನಾಚರಣೆ ಮಾಡಲಾಯಿತು. ಎಲ್ಲಾ ಶಿಕ್ಷಕ ವೃಂದದವರಿಗೆ ವಿದ್ಯಾರ್ಥಿಗಳು ಸನ್ಮಾನಿಸಿ ಗೌರವಿಸಿ ಗುರುವಂದನಾ ಕಾರ್ಯಕ್ರಮವನ್ನ ಮಾಡಿದರು. ಶಿಕ್ಷಕರ ದಿನಾಚರಣೆಯಲ್ಲಿ ಎಲ್ಲಾ ವಿದ್ಯಾರ್ಥಿಗಳು ಶಿಕ್ಷಕರಿಗೆ ವಿವಿಧ ಕ್ರೀಡಾ ಸ್ಪರ್ಧೆಗಳನ್ನು ಆಯೋಜನೆ ಮಾಡಿದ್ದರು. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶಾಲೆಯ ಕನ್ನಡ ಕಲಾ ಶಿಕ್ಷಕರಾದ ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಹ ಕಾರ್ಯದರ್ಶಿಯಾದ ಡಾಕ್ಟರ್ ದಂಡಪ್ಪ ಬಿರಾದಾರ್ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ನಂತರ ಕಾರ್ಯಕ್ರಮದ ಕುರಿತು ಮಾತನಾಡುತ್ತಾ, ಈ ಸಲ ಎಲ್ಲಾ ವಿದ್ಯಾರ್ಥಿಗಳು ಸೇರಿ ಶಿಕ್ಷಕರ ದಿನಾಚರಣೆ ಮಾಡುತ್ತಿರುವುದು ಮೆಚ್ಚುವ ವಿಷಯವಾಗಿದೆ. ಮಕ್ಕಳ ದಿನಾಚರಣೆಯ ಶಿಕ್ಷಕರು ಮಾಡುತ್ತಾರೆ. ಇದು ನಮ್ಮ ಶಾಲೆಯಲ್ಲಿ ಹಾಕಿಕೊಂಡ ಒಂದು ಸಂಪ್ರದಾಯ. ವಿದ್ಯಾರ್ಥಿಗಳು ಉತ್ತಮವಾದ ರೀತಿಯಲ್ಲಿ ಕ್ರೀಡೆಗಳನ್ನು ಆಯೋಜನೆ ಮಾಡಿ ಎಲ್ಲಾ ಶಿಕ್ಷಕರು ಭಾಗವಹಿಸುವಂತೆ ಮಾಡಿದ್ದಾರೆ. ವಿದ್ಯಾರ್ಥಿಗಳ ಕ್ರಿಯಾಶೀಲತೆಗೆ ನಾವು ಮೆಚ್ಚಲೇಬೇಕು. ಜೊತೆಗೆ ಕಾರ್ಯಕ್ರಮವನ್ನ ಬಹಳ ಅಚ್ಚುಕಟ್ಟಾಗಿ ಆಯೋಜನೆಯನ್ನ ಮಾಡಿದ್ದೀರಿ. ಜೊತೆಗೆ ಇಲ್ಲಿ ವಿದ್ಯಾರ್ಥಿಗಳು ಅದರಲ್ಲಿ ವಿಶೇಷವಾಗಿ ಹತ್ತನೇ ತರಗತಿ ವಿದ್ಯಾರ್ಥಿಗಳು ಹೆಚ್ಚು ಮುತುವರ್ಜಿ ವಹಿಸಿ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೀರಿ. ಅವರಿಗೆ ಎಲ್ಲಾ ಶಿಕ್ಷಕ ವೃಂದದ ಪರವಾಗಿ ಅಭಿನಂದನೆಗಳು. ಮುಂಬರುವ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ನಮ್ಮ ಶಾಲೆ ಹೆಚ್ಚಿನ ಸಾಧನೆ ಮಾಡಬೇಕು. ವಿದ್ಯಾರ್ಥಿಗಳು ಶೈಕ್ಷಣಿಕ ಸಾಧನೆ ಮಾಡಿದರೆ ತಂದೆ ತಾಯಿ ಶಾಲೆಗೂ ಮತ್ತು ಎಸ್ಡಿಎಂಸಿ ಅಧ್ಯಕ್ಷ ಮತ್ತು ಪದಾಧಿಕಾರಿಗಳಿಗೂ ಗೌರವ ಬರುತ್ತದೆ. ಈ ಹಿನ್ನೆಲೆಯಲ್ಲಿ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳು ಹೆಚ್ಚು ಆಸಕ್ತಿ ವಹಿಸಿ ಬರುವ ರಜಾ ದಿನಗಳಲ್ಲೂ ಸಹ ಸಮಯವನ್ನ ವ್ಯರ್ಥ ಮಾಡದೆ ಅಭ್ಯಾಸವನ್ನ ಮಾಡಬೇಕು. ಹೆತ್ತವರಿಗೂ ಹೊತ್ತವರಿಗೂ ಕೀರ್ತಿ ತರಬೇಕೆಂದು ಡಾಕ್ಟರ್ ಬಿರಾದಾರ್ ಹೇಳಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಕುರಿತು ಶಾಲಾ ಶಿಕ್ಷಕಿಯರಾದ ಸಾವಿತ್ರಿ, ಪದ್ಮಾವತಿ ಮತ್ತು ಶಿಕ್ಷಕರ ಕಾರ್ಯಚಟುವಟಿಕೆ ಕುರಿತು ವಿಶೇಷವಾಗಿ ತನುಜಾ ವಿದ್ಯಾರ್ಥಿನಿ ಮನಬಿಚ್ಚಿ ಮಾತನಾಡಿ ಶಿಕ್ಷಕರ ಮೆಚ್ಚುಗೆಯನ್ನ ಪಡೆದಳು. ಶಾಲಾ ಮುಖ್ಯ ಗುರುಗಳಾದ ವೀರೇಶ್ ಅಂಗಡಿಯವರು ವಿಶೇಷವಾಗಿ ಈ ಸಲ ನಮ್ಮ ಶಾಲೆ ಕಳೆದ ಸಲ ಎಸ್ಎಸ್ಎಲ್ಸಿ ಫಲಿತಾಂಶಕ್ಕಿಂತ ಈ ಸಲದ ವಿದ್ಯಾರ್ಥಿಗಳು ಹೆಚ್ಚು ಓದಿನ ಕಡೆ ಆಸಕ್ತಿಯು ಮೂಡಿದ್ದು ಕಂಡುಬರುತ್ತದೆ. ಈ ಆಸಕ್ತಿ ವಾರ್ಷಿಕ ಪರೀಕ್ಷೆವರೆಗೂ ಮುಂದುವರಿಯಬೇಕು. ಕಳೆದ ಸಲಕ್ಕಿಂತಲೂ ಹೆಚ್ಚು ಈ ಸಲ ಫಲಿತಾಂಶವನ್ನ ತರಬೇಕು ಅಂದಾಗ ನೀವು ನಿಜವಾಗಲೂ ನಮಗೆ ದೊಡ್ಡ ಗೌರವ ಕೊಟ್ಟಂತೆ ಆಗುತ್ತದೆ ಎಂದು ಹೇಳಿದರು. ಮತ್ತು ತಮ್ಮ ಕಡೆಯಿಂದ ಸಕಲ ಶಿಕ್ಷಕರಿಗೆ ಶಾಲಾ ಮುಖ್ಯ ಗುರುಗಳು ಸನ್ಮಾನಿಸಿ ಗೌರವಿಸಿದರು. ಕುಮಾರಿ ಭಾವನಾ ಮಹಾದೇವಿ ಪ್ರಾರ್ಥನೆ ಹೇಳಿದರು. ಕುಮಾರಿ ಗೀತಾ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನಿರೂಪಣೆ ಮಾಡಿದಳು. ಕಾವೇರಿ ಕಾರ್ಯಕ್ರಮದ ಕೊನೆಯಲ್ಲಿ ವಂದಿಸಿದಳು. ಈ ಸಂದರ್ಭದಲ್ಲಿ ಶಿಕ್ಷಕ ವೃಂದ ವೀಣಾ ಕುಲಕರ್ಣಿ, ಅನಿತಾ ಎನ್, ಶಿವ ಲೀಲಾ, ಸರಸ್ವತಿ ಪಾಂಡುರಂಗ ದೇಸಾಯಿ ಉಪಸ್ಥಿತರಿದ್ದರು. ಶಾಲೆಯ ದೈಹಿಕ ಶಿಕ್ಷಣ ಶಿಕ್ಷಕರು ಹಾಗೂ ತಾಲೂಕು ದೈಹಿಕ ಶಿಕ್ಷಣ ಪರೀಕ್ಷಕರಾದ ಪರಶುರಾಮ್ ಮತ್ತು ನೀಲಕಂಠ ಅವರು ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ಆಯೋಜನೆ ಮಾಡುವಲ್ಲಿ ಸಹಕರಿಸಿದರು. ಈ ಕಾರ್ಯಕ್ರಮದಲ್ಲಿ ಶಾಲೆ ವಿದ್ಯಾರ್ಥಿಗಳು, ಸಿಬ್ಬಂದಿಯವರು ಉಪಸ್ಥಿತರಿದ್ದರು.
ಶಾಲೆಯಲ್ಲಿ ಒಂದು ಹೊಸ ಒಳ್ಳೆ ಒಂದು ಪದ್ಧತಿ ಇದೆ. ಶಿಕ್ಷಕರ ದಿನಾಚರಣೆಯನ್ನ ವಿದ್ಯಾರ್ಥಿಗಳು ಆಚರಣೆ ಮಾಡ್ತಾರೆ, ಮಕ್ಕಳ ದಿನಾಚರಣೆಯನ್ನ ಶಿಕ್ಷಕರು ಆಚರಣೆ ಮಾಡ್ತಾರೆ. ಬಹುಶಃ ಯಾವ ಶಾಲೆಯಲ್ಲಿ ಇಷ್ಟು ಶಿಸ್ತಾಗಿರುವಂತಹ ವಿದ್ಯಾರ್ಥಿಗಳಿಲ್ಲ. ಅದು ಎಲ್ಲಿದ್ರೆ ಅದು ಉಡಮಗಲ್ ಖಾನಾಪುರ ವಿದ್ಯಾರ್ಥಿಗಳಂದ್ರೆ ತಪ್ಪಾಗಲಿಕ್ಕಿಲ್ಲ. ಇನ್ನ ಕಾರ್ಯಕ್ರಮದಲ್ಲಿ ಮುಖ್ಯ ಗುರುಗಳು, ಶಿಕ್ಷಕ ವೃಂದದವರು, ಟೀಚರ್ ಕೈಗ ಯಾವಾಗಲೂ ಹೆಣ್ಮಕ್ಳ ಕೈಗ ಹೂವು ಮತ್ತು ಸೀರೆ ಇರಬಾರ್ದಂತ. ಅವೆರಡು ಸಿಕ್ಕ್ರ ಯಾರು ಏನ್ ಮಾತಾಡ್ತಾರೋ ಯಾರು ಏನ್ ಮಾಡ್ತಾರೋ ಕೇಳೋ ನೋಡೋದಿಲ್ಲ ಅಂತ. ಹೂವು ಮತ್ತು ಸೀರೆ ಬಂಗಾರ ಸಿಕ್ಕರಂತ ಕಲಾಸ, ಅವ್ರು ಯಾರು ಮಾಡ್ತಾರೋ ಏನು ಗೊತ್ತಿಲ್ಲ. ಓಕೆ, ಎಲ್ಲ ನನ್ನ ಶಿಕ್ಷಕ ವೃಂದದವರೇ, ಮುದ್ದು ವಿದ್ಯಾರ್ಥಿಗಳೇ, ನನಗೆ ಬಹಳ ಸಂತೋಷವೇನೆಂದ್ರೆ ಒಂದು ಮುಖ್ಯ ಗುರುಗಳಿಂದ ನಿಮ್ಮ ಕಲೆಯನ್ನ ಅತ್ಯಂತ ಅಚ್ಚುಕಟ್ಟಾಗಿ ಅದನ್ನೇನು ಮಾಡಿ ಬಿಡುಗಡೆಗೊಳಿಸಿದಿಲ್ಲ. ಉಡಮಗಲ್ ಖಾನಾಪುರ ವಿದ್ಯಾರ್ಥಿಗಳು ಎದರಲ್ಲಿ ಕಮ್ಮಿ ಇಲ್ಲ ಎನ್ನುವುದನ್ನ ತೋರಿಸಿಕೊಟ್ಟಿದ್ದೀರಿ. ನಿಜವಾಗ್ಲೂ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ನನ್ನ ಕೈ ಕೊಟ್ಟಿದ್ದೀರಿ. ಪ್ರೀತಿಯ ಅಭಿಮಾನದ ಸಂಕೇತ, ಹೌದಾ? ಎರಡು ಬಣ್ಣಗಳಿವೆ. ಎರಡು ಬಣ್ಣಗಳಲ್ಲಿ ಒಂದು ಬಣ್ಣ ಶೌರ್ಯ ಸಾಹಸವನ್ನ ತೋರಿಸಿದ್ರೆ ಹಸಿರು ಬಣ್ಣ ಸಮೃದ್ಧಿ ತೋರಿಸ್ತಾ ಇದೆ, ಸಾಧನೆಯನ್ನು ತೋರಿಸ್ತಾ ಇದೆ. ಶೌರ್ಯ ಸಾಹಸ ನಮಗೂ ಮುಖ್ಯ ಗುರುಗಳಿಗೂ ಶಿಕ್ಷಕ ವೃಂದಕ್ಕಿರಲಿ, ಸಮೃದ್ಧಿ ಸಾಧನೆ ವಿದ್ಯಾರ್ಥಿಗಳಿರಲಿ. ಯಾಕೆ ನೀವು ಸಾಧನೆ ಮಾಡಿದ್ರೆ ನಮಗೆ ಕೀರ್ತಿ ಬರ್ತಾ ಇದೆ. ಬಹುಶಃ ಟೀಚರ್ ಡೇ ಅಂದ್ಗಳನ್ನ ಮಕ್ಕಳೆಲ್ಲರೂ ನಮಗ ಆಟ ಆಡ್ಸಕತ್ತಿದ್ರು, ಆಟ ಆಡ್ಸಕತ್ತಿದ್ರು. ಏನ್ ಮಾಡ್ಬೇಕು ಈಗ ಸಿಕ್ಕರೆ ಹೆಂಗಾರ ಟೀಚರು ಮಾಸ್ಟರ್ ಈಗ ಸಿಕ್ಕಾರ ಇವ್ರನ್ನ ಬಿಡಬಾರ್ದು, ಓಡಿಸ್ಬೇಕು, ಕುಣಿಸ್ಬೇಕು ಅಂದ್ರು. ನಾವೇನ್ ಮಾಡಬೇಕು? ನಾವು ಸುಮ್ಕೊಳ್ಳಿಲ್ಲ. ನಾವು ಐವತ್ತೆಂಟಿದ್ರ ಹದಿನಾರು ವರ್ಷಕ್ಕೆ ಬಂದ್ವಿ, ನಾವು ಹದಿನೈದು ವರ್ಷಕ್ಕೆ ಬಂದ್ವಿ. ಯಾಕ ನಾವು ನಿಮ್ಗಿಂತಿಲ್ಲ ಅಂತ ಕಡಿಮೆ ಇಲ್ಲ ಅಂತ ತೋರಿಸ್ಕೊಡ್ಬೇಕಲ್ಲ. ಹದಿನಾರು ವರ್ಷಕ್ಕೆ ಹದಿನೈದು ವರ್ಷಕ್ಕೆ ಬಂದ್ವಿ ಅಂದಾಗ ನನಗೆ ಫಸ್ಟ್ ಟೈಮ್ ಬಹುಶಃ ಎಲ್ಲರೂ ಏ ಇವತ್ತೇ ಇತ್ತಿಗೇನು ಐವತ್ತೇಳು ಐವತ್ತೆಂಟು ವರ್ಷ ಆಯ್ತು ಏನಾಗುತ್ತೆ ಅಂದ್ರೆ ಚೇರ್ ಹಾಕಿದ್ರು. ಹತ್ತು ಚೇರ್ ಇಟ್ಟರು, ಓಡಕತ್ತಿದ್ವಿ. ಪಾಪ ನನ್ನ ಮುಂದೆ ಬಿ ಎಡ್ ಸ್ಟೂಡೆಂಟ್ ಬಾನು ಇದ್ಲು. ಬಾಣದೊಂದು ಟೆಕ್ನಿಕಲ್ ನೋಡಿದ್ ನಾನು, ಹೆಂಗಪ್ಪ ಚೇರ್ ಪಾಸ್ ಆತಂದು. ಬಹುಶಃ ಎಮ್ಮೊಂದು ಹಿಂಗ ಅಬ್ಸರ್ವ್ ಮಾಡಿದೆ ನಾನು. ಫಸ್ಟಿಗೆ ಫ್ರೀ ರೌಂಡ್ ಇರ್ತಲ್ಲ, ಅಬ್ಸರ್ವ್ ಮಾಡಿದೆ. ಆ ಎಮ್ಮ ಓಡ್ತಾ ಓಡ್ತಾ ಓಡ್ತಿರೋದು, ಆ ಏ ಮುಂದವ್ರು ಏನು ಪಾಸ್ ಆದಗಳನ್ನ ಆ ಚೇರ್ ತಲ್ಲಿ ತಾನು ಪಾಸ್ ಆದ್ಲು. ನನಗೊಂದು ಐಡಿಯಾ ಬಂತು, ಆ ಚೇರ್ ಪಾಸ್ ಆದಗಳೇ ನಾನು ಸ್ಪೀಡಾಗಿ ಓಡೋದು ಮತ್ತೆ ನಿಂದ್ರದು. ಅದನ್ನು ಸರಸ್ವತಿಯವರು ಫಾಲೋ ಮಾಡಕತ್ತಿದ್ರು, ಅವ್ರು ನಾ ಫಾಲೋ ಮಾಡಕತ್ತಿದ್ರು.
ಹಿಂಗಾಗಿ ಆ ಚೇರಿನಲ್ಲಿ ನಾನೇನಾದ್ರೂ ಫಸ್ಟ್ ಬಂದಿದ್ರೆ ಅವರ ಟೆಕ್ನಿಕಲ್ ನಾನು ಉಪಯೋಗ ಮಾಡಿದ್ರೆ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಆಮೇಲೆ ನಮ್ಮ ಮುಖ್ಯ ಗುರುಗಳು ನನ್ನ ಮೇಲೆ ಅಭಿಮಾನವೋ ಏನೋ ಗೊತ್ತಿಲ್ಲ, ಆ ಬಾಟ್ಲಿ ಹಿಡ್ಕೊಂಡು ಐತಲ್ಲ, ಅವತ್ತು ನಾನು ಅವತ್ತು ಟೈಟ್ ಪ್ಯಾಂಟ್ ಹಾಕಿ ಬಂದಿದ್ದೆ, ಶರ್ಟು ಟೈಟು, ನನಗೆ ಆ ಆಟ ಐತಂತ ಗೊತ್ತಿದ್ದಿಲ್ಲ, ನ್ಯಾಚುರಲ್ ಆಗಿ ಬಂದಿದ್ದೆ. ಹುಡುಗರು ಐದೈದು ಬಾಟ್ಲಿ ಹಿಂಗ್ ಉದ್ದಿಟ್ರು, ಅಲ್ಲಿ ಚೇರ್ ಮೇಲೆ ಇಟ್ರು. ಫಸ್ಟ್ ರೌಂಡ್ನಾಗ ಆಡಿದ್ರು, ಸೆಕೆಂಡ್ ಸೀದಾ ನಮ್ಮ ಹೆಡ್ ಮಾಸ್ಟ್ರು ಬಿರಾದರ್ ಸರ್ ಸೆಮಿಫೈನಲ್ ಎಂಟ್ರಿ ಅಂದ್ಬಿಟ್ರು. ಖುಷಿ ಪಟ್ಟು ಏನೋ ಒಂದು ಎಲ್ಲೇ ರೀತಿ ಒಂದು ಅಭಿಮಾನ ಐತಪ್ಪ ಅಂತಂದು. ಆಮೇಲೆ ಫಸ್ಟ್ ಬಂದರು ಟೀಚರ್ ಯಾರು ಬರಲಿಲ್ಲ, ನನಗ ಬಿ ಎಡ್ ಹುಡುಗಿಯರಿಗೆ ಹೆಚ್ಚಿಬಿಟ್ರು. ಏನ್ ಮಾಡಬೇಕು, ಸೋತ್ರ ವಯಸ್ಸಾಗೈತೆ ಅಂತಾರೆ ಅವು ಹುಡುಗಿಯರು. ಅದು ಇನ್ನೊಬ್ಬ ಇನ್ನೊಬ್ಬ ಇಲ್ಲ ಅಮ್ಮ. ನನ್ನ ನಾನು ಪ್ರಯತ್ನದಲ್ಲಿ ಮಾಡಿದೆ, ಆದರೆ ನೀವು ಜೋರಾಗಿ ಚಪ್ಪಾಳೆ ರೀತಿಯ ತಟ್ಟುವಲ್ಲಿ ಅದರಲ್ಲಿ ಭಾಗವಹಿಸಿದ್ದೀನಲ್ಲ, ಅದು ನನಗೆ ಬಹಳ ಸಂತೋಷವನ್ನು ಇತ್ತು. ಬಲೂನು ಬಂತು. ಬಲೂನ್ ಬಂದಗಳೇ ಅನಿತಾ ಟೀಚರ್ ಅವ್ರು ಹೆಂಗ್ ಓದ್ಬೇಕು ರೀ, ಹೆಂಗ್ ಹಿಡಿಬೇಕಂತ ಕೇಳಿದ್ರು. ನಾನು ಸಾವಿತ್ರಿ ಟೀಚರ್ ಅಬ್ಸರ್ವ್ ಮಾಡ್ತಿರ್ತೀನಿ, ಇಂಥದ್ರ ಬಹಳ ಸೂಕ್ಷ್ಮ ಅವ್ರು. ಸಾವಿತ್ರಿ ಟೀಚರ್ ಹೆಂಗ್ ವಿನ್ ಆಗ್ಬೇಕಂದ್ರೆ, ಯಾವ ಟೈಮ್ ಹೆಂಗ್ ವಿನ್ ಆಗ್ಬೇಕಂದ್ರೆ ಅವ್ರನ್ನ ಕಲಿಬೇಕು. ಏನ್ ಬಿಡು ಬಿಡು ಮಕ್ಕಳು ಆಟ ಆಡ್ತಾವ ಸುಮ್ಮನೆ, ಏನು ಆ ಊದ್ತಾವಂತ ಊದ್ ಬಿಡಮ್ಮ, ಎಷ್ಟರ ಊದಮ್ಮ ಅಂತ ನನ್ಗೆ ಗೊತ್ತಿಲ್ಲದಂಗೆ ಮಾಡಿದೆ. ಒಂದು ಬಲೂನ್ ಸಿಕ್ಕಂದೆ ಆ ಸ್ಟೂಡೆಂಟ್ಗಳಿಂದ ಸ್ವಲ್ಪ ಅದು ಬಟ್ಲೆಗಿಟ್ಟು ಹಿಡಿದ್ರೆ ನೀವು ಟೈಮ್ ತೊಗೊಂತಿಲ್ಲ, ಪ್ರಾಕ್ಟೀಸ್ ಮಾಡ್ಕೊಂಡೆ ನಾನು. ಪ್ರಾಕ್ಟೀಸ್ ಮಾಡ್ಕೊಂಡೆ ಮತ್ತೆ ಭಾಗವಹಿಸ್ಬೇಕಲ್ಲ ಇವ್ರು ಕೂಡ. ಏನ್ ಮಾಡೋಕದು ಬಲೂನು ಏನಿರ್ತಂದ್ರೆ ಒಂದು ಸಲ ಊದಿದ್ ಊದಿದ್ದನ್ನ ಅದು ಒಳಗೆ ಇಡಬೇಕು, ಇಟ್ಟ ಮೇಲೆ ಅಲ್ಲಿ ಹೋಗಿ ಇಡಬೇಕು. ಅದನ್ನ ಅಬ್ಸರ್ವ್ ಮಾಡಕತ್ತಾರೆ ಮೂರ್ನಾಲ್ಕು ಸ್ಟೂಡೆಂಟ್, ಸಾರ್ ಕೆಳಗೆ ಬೀಳ್ಬಾರ್ದು, ಸಾರ್ ಕೆಳಗೆ ಬೀಳ್ಬಾರ್ದು ಅಂತಾರೆ. ನನಗಿಂತ ಮುಂಚಿತ ಮೂವರು ಆಟ ಆಡಿದ್ರು, ಅದನ್ನ ಅಬ್ಸರ್ವ್ ಮಾಡಿದ್ ನಾನು. ಓಹೋ, ಈ ಟೆಕ್ನಿಕಲ್ ಯೂಸ್ ಮಾಡಿದ್ರೆ ಇದಾಗತ್ತೆ. ಸಿಂಪಲ್ ಆಗಿ ತುಟಿಗಿಟ್ಕಿಂದ ಊದಬೇಕು, ಇಟ್ಕೋಬೇಕು, ಸ್ವಲ್ಪ ಒಳಗೆ ಹಾಕೊಂಡ್ಬಿಡ್ಬೇಕು, ತಾನೇ ಬೀಳುತ್ತೆ, ಅದು ತಾನೇ ಬಿದ್ದು ಬಿಡುತ್ತೆ. ಹಂಗ ಮಾಡಿದೆ. ಎಲ್ಲರಿಗಿಂತ ಅತಿ ಹೆಚ್ಚು ಬಲೂನನ್ನು ಊದಿ ಏನಾದರೂ ಅದು ಇಟ್ಟಿದ್ದೀನೆಂದೇ ಮುಂದಿನವರೇ ಟೆಕ್ನಿಕಲ್ ಯೂಸ್ ಮಾಡಿ ನಾನು ಫಸ್ಟ್ ಬಂದಿದ್ದೇನೆ. ಈ ಮಾತು ಯಾಕೆ ಹೇಳ್ತೀನಿ ಅಂದ್ರೆ, to the observation, to the observation. ಕಲಿಕೆ ಅನ್ನೋದು ನಮ್ಮ ನಿರಂತರ ನಮ್ಮ ಜೊತೆಗೆ ಇರ್ತಾ ಇದೆ. ಆದ್ರೂ ಕೆಲವು ಜನ ಹುಡುಗರು ಚಪ್ಪಾಳೆ ತರ್ತಿದ್ದು, ಯಾಕಂತ ಕೇಳೋ ಹುಡುಗರು ಜಾಸ್ತಿ ಅವು ನನ್ನ ಪ್ರೋತ್ಸಾಹ, ಹುಡುಗರೆಲ್ಲ ನಾನು ಫುಲ್ ಜೋಸು ಚಪ್ಪಾಳೆ. ಯಾಕಂದ್ರೆ ನಾನೊಬ್ಬನೇ ಗಂಡಮಗ. Desai sir silent, H M sir ಪೂರ ಸೈಲೆಂಟು, ಪರಶುರಾಮ್ ಸರ್ ಬಗ್ಗೆ ನಾನು ಮಾತಾಡೋದು ಪಾಪ ಅಲ್ಲೇ ಬ್ರಿಲಿಯಂಟ್ ಆಗಿದ್ರು ಅವರು, ಸ್ಟೇಡಿಯಂನಾಗೆ ಬ್ರಿಲಿಯಂಟ್ ಆಗಿದ್ರು, ನಾನು ಅವ್ರ ಬಗ್ಗೆ ಮಾತಾಡೋದು. ಇರೋ ಒಬ್ಬ ಗಂಡು ಮಗ ನಾನು ಗೆದ್ದಲಿಕ್ಕೆ ಹೆಂಗಂತ ನನ್ನ ಅಭಿಮಾನ.
ಹಿಂಗಾಗಿ ಆ ಟೆಕ್ನಿಕಲ್ ಬಹುಶಃ ನನಗೆ ಎಲ್ಲಿ ಮನಸ್ಸು ಬಂತಂದ್ರೆ, ನಾನು ನಿಮ್ಮ ಜೊತೆಗೆ ಹುಡುಗರ ಜೊತೆಗೆ ಹುಡುಗರಾಗಿರ್ಬೇಕು. ಶಿಕ್ಷಕರು ಹುಡುಗರ ಜೊತೆಗೆ ಹುಡುಗರಾಗಿದ್ರೆ ಅದು ಅವನಲ್ಲಿ ಅಂತ ಗುಣ ಇದೆ ಅಂತ ಹೇಳೋದು, ಹೌದಾ? ಇವೆಲ್ಲವನ್ನ ನೀವು ಆಟ ಆಡಿಸಲ್ಲ. ಈ ಆಟವನ್ನ ಆಯೋಜನೆ ಮಾಡಿದಂತ ಎಲ್ಲ ನಮ್ಮ ವಿದ್ಯಾರ್ಥಿಗಳಿಗೆ ಆತ್ಮೀಯವಾದ ವಂದನೆ ಮತ್ತು ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ. ಜೊತೆಗೆ ಶಿಕ್ಷಕರು ನಮ್ದು ಹೆಂಗಾಗ್ಬಿಟ್ಟೈತಂದ್ರೆ F L N, L B A, ಆ ಸೇತು, ಬಂಧನ, ಸಾಮರ್ಥ್ಯ, ಸಾಫಲ್ಯದಾಗ ಅದೀವಿ ನೀವು. ಇವತ್ತು ಮುಖ್ಯ ಗುರುಗಳು ಅಷ್ಟು ಅವ್ರಿಗಂತ ನಮ್ಗಿಂತ ಜಾಸ್ತಿ ಟೆನ್ಷನ್. ಆದ್ರೆ ನಾನು ಅವು ನಾಲ್ಕು ಆಟ ಆಡಿ, ಏನ್ ಪರಶುರಾಮ್ ಸರ್ ಅವತ್ತ ಆ ಆಟ ಆಡಿ ಹೋದ ಮೇಲೆ ಫುಲ್ ಎಂಜಾಯ್ ಮಾಡಿದ್ವಿ. Really I am really happy. ನಂದು ಬ್ಲಡ್ ಅನ್ನ ಬಿ ಪಿ ಶುಗರ್ ಏನಿಲ್ಲ ನನಗೆ, ನನಗೆ ಬಿ ಪಿ ಶುಗರ್ ಇಲ್ಲ. ಯಾಕಂದ್ರೆ ಮನೆಗೆ ಹೇಳ್ತೀನಿ ಡಾಕ್ಟರ್ ಅದಾಳ, ಆ ಮಕ್ ಬೇರೆ. ಎಷ್ಟು ಖುಷಿಯಾಗಿದೆ ನಮ್ಮ ಫ್ರೀ ಹೆಣ್ಮಕ್ಳು ಏನ್ರಿ ಎಷ್ಟು ಇವತ್ತಂದ್ರೆ, ಇಲ್ಲ ನನಗೆ ಮಕ್ಕಳು ಆಟ ಆಡಿಸಿದ್ರು, ಬಲೂನ್ ಊದಿದ್ಯಾ, ನಾನೇ ಗೆದ್ದೆ, ನಾ ಗೆಲ್ದೇನಂತ ಗೊತ್ತಿದ್ದಿಲ್ಲ ಅಂದ್ರು. ಅವ್ರು ಗೊತ್ತು, ನೀವು ಯಾರಾದ್ರೂ ನೀವು ಫಸ್ಟ್ ಆಟ ಆಡಿದ್ರೆ ಯಾರು ಆಡಿದಿಲ್ಲ, ನಾನು ನನಗಿಂತ ಮುಂಚಿತ ಮೂರ್ನಾಲ್ಕು ಜನ ಆಡಿದ್ರ, ಅವ್ರು ಟೆಕ್ನಿಕಲ್ ಯೂಸ್ ಮಾಡಿರ್ತೀರಿ, ನೀವು ಗೆದ್ದಿರ ಅಂದ್ರೆ ಅಲ್ಲಿ ಧರ್ಮಪತ್ನಿಯವರು ನನ್ನ ವಿಷಯವನ್ನು ಅವರು ಅರ್ಥ ಮಾಡಿಕೊಂಡಿದ್ರು. ಬಹಳ ಖುಷಿ ಪಟ್ಟೆ. ಅವತ್ತು ಹೆಚ್ಚು ನಾನು ಮೂರು ರೊಟ್ಟಿಗಿಂತ ಒಂದು ರೊಟ್ಟಿ ನಾಲ್ಕು ರೊಟ್ಟಿಯನ್ನು ಊಟ ಮಾಡಿದೆ. ಅದು ಕಾರಣ ಈ ವಿದ್ಯಾರ್ಥಿಗಳಂದ್ರೆ ತಪ್ಪಾಗಲಿಕ್ಕಿಲ್ಲ. ನಿಮ್ಮೆಲ್ಲರೊಂದಿಗೆ ಆಟ ಆಡ್ತೀರಿ. ಆದರೆ ದಯವಿಟ್ಟು ನಂದೊಂದು ರಿಕ್ವೆಸ್ಟ್, ಮುಖ್ಯ ಗುರುಗಳದೊಂದು request, S S L C ವಿದ್ಯಾರ್ಥಿಗಳು ನಿಮ್ಮ ಜೊತೆಗೆ ನಾವು ಐದು ತಿಂಗಳು ಇರ್ತೀವಿ, ಇನ್ನು ಹಬ್ಬಬ್ಬಬ್ಬ ಅಂದ್ರೆ ಐದಾರು ತಿಂಗಳು ಇರ್ತೀವಿ. ನಿಮ್ಮದೊಂದು ನಮ್ಮದೊಂದು ಶಿಕ್ಷಕರೊಂದು ಒಂದು ಬೇಡಿಕೆ, ಇಡೀ ಎಸ್ ಡಿ ಎಂ ಸಿ ನಿಮ್ಮ ಮೇಲೆ ನಿಮ್ಮ ಸಾಧನೆ ಮೇಲೆ ಅವಲಂಬನೆ ಆಗಿದೆ. ದಯವಿಟ್ಟು ತಾವುಗಳು ಸಿಕ್ಕಂತಿರುವಂತಹ ಅವಕಾಶವನ್ನ ಬಳಸಿಕೊಂಡು ಅಭ್ಯಾಸದ ಕಡೆಗೆ ಹೆಚ್ಚು ಕೊಡಿ, ಅಭ್ಯಾಸದ ಕಡೆಗೆ ದಯವಿಟ್ಟು ಹೆಚ್ಚು ಕೊಡಿ. ನಾನು ನಿಮ್ಮ ವಯಸ್ಸಿನಲ್ಲಿ ಎಲ್ಲ ರೀತಿಯ ಚಟುವಟಿಕೆಯಲ್ಲಿ ಇದ್ದೆ, ಆದರೆ ಬೇರೆ ರೀತಿ ಹೋಗ್ತಾ ಇದ್ದಿಲ್ಲ. ನಾನು ಬಹಳಷ್ಟು ವಿದ್ಯಾರ್ಥಿಗಳು ಅಬ್ಸರ್ವ್ ಮಾಡ್ತೇನೆ, ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಇರಲಿ, ಅಭ್ಯಾಸ ಇರ್ತಾವೆ, ಬಟ್ ನಿಮ್ಮ ಸಾಧನೆ ನಿಮ್ಮ ಮಕ್ಕಳಿಗೆ, ನಿಮ್ಮ ಮಕ್ಕಳಾದಂಥ ನಿಮಗೆ, ವಿಶೇಷ ಮುಖ್ಯ ಗುರುಗಳಿಗೆ, ಶಿಕ್ಷಕರೊಂದಕ್ಕೆ. ಇವತ್ತು ನಮ್ಮ ಶಾಲೆ ಎಷ್ಟು ಸೇಫ್ ಇದೆ ಅಂದ್ರೆ, ನಮ್ಮ ಶಿಕ್ಷಕ ವೃಂದದವರು ಇವತ್ತು ಫಾರ್ಟಿ ಫೈವ್ ಫಾರ್ಟಿ ದಾಟಿದೆ, ಮೂರು ಎಕ್ಸಾಮ್ ಕೇಳಿ ಸಿಕ್ಸ್ಟಿ ಫೈವ್ ಬಂದಿದೆ. ಆದ್ರೆ ಒಳಗಿರುವಂತ ಶಾಲೆಗಳ ಪರಿಸ್ಥಿತಿ ಗೊತ್ತಿಲ್ಲ. ಆ ಫಾರ್ಟಿ ಫೈವ್ ಏನ್ ದಾಟಿದೆಲ್ಲ, ಆ ಎಲ್ಲ ವಿದ್ಯಾರ್ಥಿಗಳಿಗಿಂತಲೂ ನೀವು ಟಾಪ್ ಅದಿರಿ. ಈ ಸಲ ಏನಾದರೂ ಕಪ್ಪು, ಈ ಸಲ ಈ ಸಲ ಕಪ್ ಯಾರ್ದು ಆಗ್ಬೇಕಂದ್ರೆ ದಯವಿಟ್ಟು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ, ರಜಾ ದಿನಗಳಲ್ಲಿ ಮಜಾ ಮಾಡದೆ ಅಭ್ಯಾಸ ಮಾಡಿ, ಚೆನ್ನಾಗಿ ಮಾಡಿ, ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂತ ಎಚ್ ಎಂ The school student is totally activities behind the woman, H M. The, the school teacher, all are activities behind the H M. So,
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.